ಯಾಕೆ ಈ ಒಂದು ಶ್ರೀಗಳು ಈ ರೀತಿಯಾದ ಒಂದು ನಿರ್ಧಾರವನ್ನು ತೆಗೆದುಕೊಂಡರು? ಯಾಕೆ ಈ ರೀತಿಯಾಗಿ ನೋವನ್ನು ಅನುಭವಿಸ್ತಾ ಇದ್ದಾರೆ? ಯಾಕೆ ಕಣ್ಣೀರು ಹಾಕ್ತಾ ಇದ್ದಾರೆ? ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಫ್ರೀಡಮ್ ಟಿವಿ, ನಾನು ಭೀಮೇಶ್ ಗೋನಾಳ್. ವೀಕ್ಷಕರೇ, ಮಠದ ಸ್ವಾಮೀಜಿಯೊಬ್ಬರು ಕಣ್ಣೀರು ಹಾಕ್ತಾ ಇದ್ದಾರೆ. ಅದರ ಜೊತೆಗೆ ಕಣ್ಣೀರು ಮಾತ್ರವಲ್ಲ, ಈಗ ಬಹು ದೊಡ್ಡದೊಂದು ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಒಂದು ರೀತಿಯಲ್ಲಿ ಇದು ಶಪಥನೇ ಮಾಡಿದ್ದಾರೆ ಇವರು ಅಂತ ಹೇಳ್ಬೋದು. ಹಾಗಾದರೆ ಸ್ವಾಮೀಜಿ ಕಣ್ಣೀರು ಹಾಕ್ತಾ ಇರೋದು ಯಾಕೆ, ಮತ್ತು ಸ್ವಾಮೀಜಿಯವರು ಒಂದು ದೊಡ್ಡ ನಿರ್ಧಾರವನ್ನು ತಗೊಂಡಿದ್ದು ಯಾಕೆ, ಆ ಒಂದು ನಿರ್ಧಾರ ಏನು, ಇದಕ್ಕೆ ಮುಖ್ಯವಾದಂತಹ ಕಾರಣ ಏನಾಗಿತ್ತು, ಸ್ವಾಮೀಜಿಗೆ ಅಂತಹ ನೋವಾದರೆ ಏನು ಆಗಿರೋದು, ಅವೆಲ್ಲವನ್ನು ಕೂಡ ತಿಳ್ಕೊಳ್ಳೋಣ. ಮತ್ತು ಆ ಸ್ವಾಮೀಜಿ ಯಾರು ಅಂತ ನೀವು ಯೋಚನೆ ಮಾಡ್ತಿದ್ರೆ ಅವ್ರು ಬೇರೆ ಯಾರೂ ಅಲ್ಲ, ಗವಿಮಠದ ಪೀಠಾಧಿಪತಿಯಾಗಿರುವಂತಹ ಸ್ವಾಮೀಜಿ ಅವರು. ಅವರನ್ನು ಆ ಭಾಗದಲ್ಲಿ, ಅಂದರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಸ್ವಾಮೀಜಿಯವರನ್ನ, ಗವಿಸಿದ್ದೇಶ್ವರ ಸ್ವಾಮೀಜಿಯವರೇನಿದ್ದಾರೆ ಅವರನ್ನು ಎಲ್ಲರೂ ಕೂಡ ನಡೆದಾಡುವ ದೇವರು ಅಂತಾನೆ ಆ ಭಾಗದಲ್ಲಿ ಜನರು ಕರೀತಾರೆ. ಅಂಥವರು ಈಗ ವಾರದಲ್ಲಿ ಆರು ದಿನಗಳ ಕಾಲ ನಾನು ಮೌನವಾಗಿಯೇ ಇರ್ತೀನಿ, ಒಂದು ದಿನ ಮಾತ್ರ ಮಾತಾಡ್ತೀನಿ ಅನ್ನುವಂಥ ಒಂದು ನಿರ್ಧಾರಕ್ಕೆ ಬಂದುಬಿಟ್ಟಿದ್ದಾರೆ. ಈ ಒಂದು ನಿರ್ಧಾರ ಏನಿದೆ, ಈ ಒಂದು ವ್ರತ ಏನಿದೆ, ಇದು ಈಗ ಭಕ್ತರ ಅಚ್ಚರಿಗೆ ಕಾರಣವಾಗ್ತಾ ಇದೆ. ಯಾಕೆ ಈ ಒಂದು ಶ್ರೀಗಳು ಈ ರೀತಿಯಾದ ಒಂದು ನಿರ್ಧಾರವನ್ನು ತೆಗೆದುಕೊಂಡ್ಬಿಟ್ರು? ಯಾಕಂದರೆ ಈ ಹಿಂದೆ ಇವರು ವಾರದಲ್ಲಿ ಒಂದು ದಿನ ಮಾತ್ರ ಮೌನ ವ್ರತವನ್ನು ಮಾಡ್ತಾ ಇದ್ರು, ಉಳಿದ ಆರು ದಿನಗಳು ಕೂಡ ಮಾತನಾಡ್ತಾ ಇದ್ರು. ಯಾರು ಸಾಕಷ್ಟು ಜನ ಭಕ್ತರೇನು ಬರ್ತಾ ಇದ್ರು ಅವರ ಜೊತೆ ಮಾತಾಡಿ ಅವರ ಕಷ್ಟಗಳನ್ನು ಕೇಳೋದಾಗಿರ್ಬೋದು, ಅದಕ್ಕೆ ಒಂದು ಒಳ್ಳೆಯ ಒಂದು ಹಿತನುಡಿಗಳನ್ನು ಹೇಳುವಂಥ ಒಂದು ಕೆಲಸವನ್ನು, ಆಶೀರ್ವಾದ ಮಾಡುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ರು. ಇಂತಹ ಕೊಪ್ಪಳದ ಗವಿಮಠದ ಸ್ವಾಮೀಜಿಗಳು ಯಾಕೆ ಈ ರೀತಿಯಾಗಿ ನೋವನ್ನು ಅನುಭವಿಸ್ತಾ ಇದ್ದಾರೆ, ಯಾಕೆ ಕಣ್ಣೀರು ಹಾಕ್ತಾ ಇದ್ದಾರೆ, ಯಾಕೆ ಬೇಜಾರಾಗಿದ್ದಾರೆ, ಮತ್ತು ಇವರ ಒಂದು ಈ ಮೌನ ವ್ರತಕ್ಕೆ ಕಾರಣ ಏನು ಎನ್ನುವಂಥ ಎಲ್ಲ ವಿಚಾರಗಳನ್ನು ತಿಳಿದುಕೊಳ್ಳೋಣ. ನೋಡಿ, ಗವಿಮಠದ ಶ್ರೀ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳೇನಿದ್ದಾರೆ ಅವರಿಗೆ ತನ್ನದೇ ಆದಂತಹ ಒಂದು ಸ್ಥಾನಮಾನ ಕೊಟ್ಟಿದೆ ಕೊಪ್ಪಳದ ಗವಿಮಠ. ಮತ್ತು ಅಲ್ಲಿರುವಂತಹ ಎಲ್ಲ ಜನರು ಕೂಡ ತುಂಬ ಗೌರವವನ್ನು ಕೊಡ್ತಾರೆ, ಅವರನ್ನು ದೇವರು ಅಂತಾನೆ ಪೂಜೆ ಮಾಡಿದ್ದಾರೆ. ಅಂತಹ ಸ್ವಾಮೀಜಿಗಳಿಗೆ ಯಾಕೆ ಈ ರೀತಿಯಾದಂಥ ಒಂದು ಕಷ್ಟ ಬಂದಿದೆ? ವಾರದಲ್ಲಿ ಆರು ದಿನಗಳ ಕಾಲ ಮೌನ ಅನುಷ್ಠಾನಕ್ಕೆ ಯಾಕೆ ಮೊರೆ ಹೋಗಿದ್ದಾರೆ ಸ್ವಾಮೀಜಿಗಳು ಅಂತಂದರೆ ನೋಡಿ, ಅದಕ್ಕೆ ಮುಖ್ಯವಾದ ಕಾರಣ ಅಂತಂದರೆ ಕೆಲವರಿಗೆ ಗೊತ್ತು ಈ ಒಂದು ವಿಚಾರ. ಬಿ ಎಸ್ ಪಿ ಎಲ್ ಒಂದು ಕಾರ್ಖಾನೆಯೇ ಇದೆ. ಆ ಒಂದು ವಿಚಾರವಾಗಿ ಸ್ವಾಮೀಜಿಗಳಿಗೆ ತುಂಬ ನೋವಾಗಿತ್ತು. ಯಾಕಂದರೆ ಅವರು ತಮ್ಮ ಭಕ್ತರಿಗಾಗಿ, ಆ ಭಾಗದ ಜನರಿಗಾಗಿ ತುಂಬ ಶ್ರಮಿಸಿದರು. ಮತ್ತು ಅವರ ಏಳಿಗೆಗೆ ಅವಳ ಅವರ ಒಂದು ಉತ್ತಮ ಕುಟುಂಬಗಳು ಏನಿರುತ್ತೆ ಅವರು ಚೆನ್ನಾಗಿರಬೇಕು ಯಾವಾಗಲೂ ಕೂಡ ಅಂತ ಬಯಸುವಂತಹ ಒಂದು ಸ್ವಾಮೀಜಿ ಅವರು. ಯಾವುದೇ ಅಂತ ಸ್ವಾರ್ಥ ಆಗಲಿ ಆಸೆ ಆಗಲಿ ಇಲ್ದಿರುವಂತಹ ಒಂದು ಸ್ವಾಮೀಜಿ ಅಂದರೆ ಈ ಒಂದು ಕೊಪ್ಪಳದ ಸ್ವಾಮೀಜಿಗಳು. ಯಾಕಂದರೆ ನಮ್ಮ ಒಂದು ತುಮಕೂರು ಸ್ವಾಮೀಜಿ ಶಿವಕುಮಾರ ಸ್ವಾಮೀಜಿಗಳೇನಿದ್ರು ಅವರ ನಂತರ ಯಾರಾದರೂ ಒಂದು ಸ್ವಾಮೀಜಿ ಹೌದು ಅವರಿಗೆ ಹೋಲುವಂಥವರು ಯಾರಾದರೂ ಇದ್ದರೆ ಒಂದು ಸ್ವಲ್ಪ ಪ್ರಮಾಣದಲ್ಲಿ ಅವರು ಕೊಪ್ಪಳದ ಗವಿಮಠದ ಸ್ವಾಮಿಗಳು ಅಂತಲೇ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅಷ್ಟರ ಮಟ್ಟಿಗೆ ಭಕ್ತರ ಪ್ರೀತಿಯನ್ನು ಗಳಿಸಿದಂಥವ್ರು. ಮತ್ತು ಇವರು ಕೂಡ ತ್ರಿವಿಧ ದಾಸೋಹಿಗಳು. ಯಾಕಂದರೆ ಮಕ್ಕಳಿಗೆ ಶಿಕ್ಷಣವನ್ನು ಕೊಡೋದು, ಊಟವನ್ನು ಕೊಡೋದು, ಮತ್ತು ಅವರಿಗೆ ಉಳಿದುಕೊಳ್ಳೋಕೆ ವಸತಿಯನ್ನು ಮಾಡಿಕೊಟ್ಟಿರುವಂಥದ್ದು ಎಲ್ಲ ಒಂದು ಕೆಲಸವನ್ನು ಕೂಡ ಇವರು ಕೂಡ ಮಾಡ್ತಾ ಬರ್ತಾ ಇದ್ದಾರೆ. ಹೀಗಾಗಿ ಈ ಮಠದ ಸ್ವಾಮೀಜಿಗಳು ಒಂದು ಕಾರ್ಖಾನೆಯ ವಿಚಾರವಾಗಿ ಅದನ್ನು ಸ್ಥಗಿತಗೊಳಿಸಿ ಅಂತ ಹೇಳಿ ಮನವಿ ಮಾಡಿದರು. ಅಂದರೆ ನಿಲ್ಲಿಸಿ ಅಂತ ಮನವಿ ಮಾಡಿದರು. ಸರ್ಕಾರ ಏನೊಂದು ಆದೇಶ ಕೊಟ್ಟಿತ್ತು ಒಂದು ಕಾರ್ಖಾನೆಗೆ, ಉತ್ತರ ಕರ್ನಾಟಕದಲ್ಲಿ ಈ ರೀತಿಯ ಒಂದು ಕಾರ್ಖಾನೆ ಬರುತ್ತೆ ಅಂತ ಹೇಳಿ. ಆದ್ದರಿಂದ ನಮ್ಮ ಭಾಗದ ಜನರಿಗೆ ನೋವಾಗುತ್ತೆ, ತೊಂದರೆಯಾಗುತ್ತೆ, ಮುಖ್ಯವಾಗಿ ಅವರ ಆರೋಗ್ಯದ ಮೇಲೆ ಮತ್ತು ಅವರು ಬೆಳೆಯುವಂತಹ ಬೆಳೆಗಳ ಮೇಲೆ ಎರಡಕ್ಕೂ ಕೂಡ ಪರಿಣಾಮ ಉಂಟಾಗುತ್ತೆ, ಕಷ್ಟ ಆಗುತ್ತೆ. ಬೇಡ ವಿಷ ಕಾರುವಂತಹ ಈ ರೀತಿಯಾದಂಥ ಒಂದು ಕಾರ್ಖಾನೆಗಳು ನಮ್ಮ ಒಂದು ಭಾಗಕ್ಕೆ ಬೇಡ ಅಂತ ಹೇಳಿ ಸ್ವಾಮೀಜಿ ಕೂತ್ಕೊಂಡಿದ್ರು, ಪಟ್ಟು ಹಿಡಿದಿದ್ರು, ಸರ್ಕಾರಕ್ಕೆ ಮನವಿಯನ್ನು ಕೂಡ ಮಾಡಿದರು. ಆದರೆ ಸರ್ಕಾರ ಕೂಡ ಹೇಳಿತು, ಓಕೆ ಸರಿ ಸ್ವಾಮೀಜಿ, ನಿಮ್ಮ ಮನವಿಗೆ ನಾವು ಒಪ್ಪುತ್ತೀವಿ, ಅದನ್ನು ನಿಲ್ಲಿಸ್ತೀವಿ ಅಂತ ಹೇಳಿದ್ರು. ಆದರೆ ಮಾತು ಕೊಟ್ಟಂತಹ ಸರ್ಕಾರ ಮಾತು ತಪ್ಪಿದೆ. ಯಾವುದೇ ರೀತಿಯಾಗಿ ಅಲ್ಲಿ ಕಾರ್ಖಾನೆಯ ಕೆಲಸಗಳು ಇದುವರೆಗೂ ಕೂಡ ನಿಂತಿಲ್ಲ. ಇದೇ ಒಂದು ವಿಚಾರವಾಗಿ ಈಗ ಸ್ವಾಮೀಜಿಗಳು ಕಣ್ಣೀರು ಹಾಕ್ತಾ ಇದ್ದಾರೆ. ಹಾಗಾದರೆ ಸ್ವಾಮೀಜಿಗಳ ಬಗ್ಗೆ, ಈ ಒಂದು ಗವಿಮಠದ ಬಗ್ಗೆ ಮತ್ತು ಈ ಒಂದು ಕಾರ್ಖಾನೆ ವಿಚಾರವಾಗಿ ಏನೆಲ್ಲ ಆಯಿತು ಇದನ್ನು ಕೂಡ ನಾವು ಸ್ವಲ್ಪ ಸಂಕ್ಷಿಪ್ತವಾಗಿ ನೋಡಬೇಕಾಗುತ್ತೆ. ನೋಡಿ, ಜನಪ್ರತಿನಿಧಿಗಳು ಮತ್ತು ಏನಿದ್ದಾರೆ, ಅಧಿಕಾರಿಗಳೇನಿದ್ದಾರೆ, ಈ ಒಂದು ವಿಚಾರದಲ್ಲಿ ತುಂಬ ನಿರ್ಲಕ್ಷ್ಯವನ್ನು ತೋರ್ತಾ ಇದ್ದಾರೆ. ಹೀಗಾಗಿ ಸ್ವಾಮೀಜಿಗಳು ಈ ರೀತಿಯಾಗಿ ಮೌನ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದ್ದಾರೆ. ಈ ಒಂದು ಮೌನ ಪ್ರತಿಭಟನೆ ಕೋಟ್ಯಾಂತರ ಭಕ್ತರ ಒಂದು ಆತಂಕಕ್ಕೆ ಕಾರಣವಾಗ್ತಾ ಇದೆ. ಸ್ವಾಮೀಜಿಗಳ ಈ ಒಂದು ನಿರ್ಧಾರದಿಂದ ಏನಾಗ್ತಾ ಇದೆ ಅಂತಂದರೆ, ಭಕ್ತರಿಗೂ ಕೂಡ ಸ್ವಾಮೀಜಿಯವರು ಇಷ್ಟೊಂದು ನೊಂದ್ಕೊಂತಿದ್ದಾರೆ ಅಂತ ಅವರು ಕೂಡ ನೋವು ಪಡ್ತಾ ಇದ್ದಾರೆ. ಗವಿಮಠದ ಪೀಠಾಧಿಪತಿಯಾಗಿರುವಂತಹ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳೇನಿದ್ದಾರೆ, ನಾನು ಈಗಾಗಲೇ ಹೇಳಿದಾಗೆ ಅವ್ರನ್ನ ನಡೆದಾಡುವ ದೇವರು ಅಂತ ಆ ಭಾಗದ ಜನರು ಕರೀತಾರೆ. ಅವರ ದರ್ಶನಕ್ಕಾಗಿ ಪ್ರತಿನಿತ್ಯ ಕೂಡ ಆ ಒಂದು ಮಠಕ್ಕೆ ಮತ್ತು ಬೇರೆ ಅವರೆಲ್ಲೆಲ್ಲಿ ಹೋಗ್ತಾರೆ ಅಲ್ಲಿ ಲಕ್ಷಾಂತರ ಭಕ್ತರು ಅವರಿಂದ ಬರ್ತಾರೆ, ಅವರನ್ನು ನೋಡ್ತಾರೆ, ಆಶೀರ್ವಾದವನ್ನು ಪಡ್ತಾರೆ. ಹೀಗಿರುವಾಗ ಇಂತಹ ಸ್ವಾಮೀಜಿಗಳು ಈ ಒಂದು ನಡೆ ಏನಿದೆ ನಿಜಕ್ಕೂ ಕೂಡ ಎಲ್ಲರ ಒಂದು ಅಚ್ಚರಿಗೆ ಕಾರಣವಾಗ್ತಾ ಇದೆ. ಒಂದಲ್ಲ ಎರಡಲ್ಲ, ಆರು ದಿನ ನಾನು ಸುಮ್ಮನೆ ಇರ್ತೀನಿ, ಮಾತೇ ಆಡಲ್ಲ ಬಂದಂಥ ಭಕ್ತರಿಗೆ ಅಂದರೆ ಎಷ್ಟು ನೋವಾಗುತ್ತೆ ಅದು ನೀವು ಕೂಡ ಯೋಚನೆ ಮಾಡಬೇಕು. ಈ ಒಂದು ಮಠದ ವಿಚಾರವಾಗಿ, ಸ್ವಾಮೀಜಿಯ ವಿಚಾರವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಒಂದು ಸ್ವಲ್ಪ ಅವರ ಹೆಸರನ್ನು ಹೇಳಿದರೆ ಸಾಕು, ಅವರನ್ನು ನೋಡಿದ್ರೆ ಸಾಕು, ಗೊತ್ತಾಗ್ಬಿಡುತ್ತೆ ಆ ಸ್ವಾಮೀಜಿಯವ್ರದ್ದು ಎಂಥ ವ್ಯಕ್ತಿತ್ವ ಮತ್ತು ಜನರಿಗಾಗಿ ಭಕ್ತರಿಗಾಗಿ ಅವ್ರು ಮಾಡಿರುವಂಥ ಸಮಾಜಮುಖಿ ಕೆಲಸಗಳು ಎಲ್ಲವೂ ಕೂಡ ನೆನಪಾಗುತ್ತೆ ಆ ಭಾಗದ ಜನಕ್ಕೆ. ಅಂತಹ ಒಂದು ದೊಡ್ಡ ಮಹಾನ್ ವ್ಯಕ್ತಿ ಸ್ವಾಮೀಜಿ ಇವರು ಅಂತ ನಾವು ಹೇಳ್ಬೋದು. ಹೀಗಾಗಿ ಒಂದು ಕಾರ್ಖಾನೆಯ ವಿಚಾರದಲ್ಲಿ ಪರೋಕ್ಷವಾಗಿ ವ್ಯವಸ್ಥೆಯ ವಿರುದ್ಧ ಈಗ ಸ್ವಾಮೀಜಿಯವರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸದ್ಯ ಈ ಒಂದು ವಿಚಾರ ಏನಿದೆ ಅವರ ಭಕ್ತರಲ್ಲಿ ಸಾಕಷ್ಟು ಒಂದು ಚರ್ಚೆಗೆ ಗ್ರಾಸವಾಗ್ತಾ ಇದೆ. ನೋಡಿ, ನಾವು ಒಂದು ಇವಂಥ ಸ್ವಾಮೀಜಿ ಇಷ್ಟು ಒಂದು ಸಮಾಜಮುಖಿ ಕೆಲಸಗಳು ತೊಳ್ಕೊಂಡಿಂಥ ಒಂದು ಸ್ವಾಮೀಜಿ ಬಗ್ಗೆ ಕೂಡ ನಾವು ಒಂದು ಸ್ವಲ್ಪ ತಿಳ್ಕೊಬೇಕಾಗುತ್ತೆ. ಅವರು ಏನು ಎತ್ತ, ಎಲ್ಲಿಂದ ಹೇಗೆ ಬಂದರು, ಈ ಒಂದು ಮಠದ ಒಂದು ಪೀಠಾಧಿಪತಿಯಾಗಿ ಇವತ್ತು ಅಲ್ಲಿ ಕೂತಿದ್ದಾರೆ ಅಂದರೆ ಅದರ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಳ್ಳೋಣ. ನೋಡಿ, ಸ್ವಾಮೀಜಿಯವರು ಏನಿದ್ದಾರೆ, ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಜೂನ್ ಒಂದನೇ ತಾರೀಕು ಹುಟ್ಟುತ್ತಾರೆ. ಅದೆಲ್ಲಿಂದರೆ ಕಲಬುರಗಿ ಜಿಲ್ಲೆಯ ಆಗರಗುಂಡಿ ಎನ್ನುವಂತಹ ಒಂದು ಗ್ರಾಮ ಇದೆ, ಅಲ್ಲಿ ಜನಿಸ್ತಾರೆ. ಇವರ ಮೂಲ ಹೆಸರು, ಇವಾಗಿರುವಂತಹ ಹೆಸರೇನಿಲ್ಲ, ಅವರ ಮೂಲ ಹೆಸರು ಪರ್ವತಯ್ಯ ಅಂತ ಇರುತ್ತೆ. ಆ ನಂತರ ಅದು ಬದಲಾಗುತ್ತೆ. ಇವರು ನೋಡಿ ತಮ್ಮ ವಿದ್ಯಾಭ್ಯಾಸವನ್ನು ಇಂಗ್ಲೀಷ್, ತತ್ವಶಾಸ್ತ್ರ ಮತ್ತು ಸಂಸ್ಕೃತ ಒಂದು ವಿಷಯಗಳಲ್ಲಿ ಇವರು ಸಾ ಸ್ನಾತಕೋತ್ತರ ಪದವಿಯನ್ನು ಪಡ್ತಾರೆ, ಅಂದರೆ ಡಬಲ್ ಡಿಗ್ರಿಯನ್ನು ಮಾಡಿರ್ತಾರೆ. ಮತ್ತು ಕಲಬುರ್ಗ ಅಂದರೆ ಗುಲ್ಬರ್ಗಾದ ಒಂದು ವಿವಿಯಿಂದ ಇವರು ಆರನೇ ರ್ಯಾಂಕಲ್ಲಿ ಪಾಸಾಗಿರ್ತಾರೆ, ಪದವಿಯನ್ನು ಪಡ್ಕೊಂಡಿರ್ತಾರೆ. ಇಂತಹ ಸ್ವಾಮೀಜಿಗಳು ಇದರ ಜೊತೆಗೆ ಕನ್ನಡ ವಿಷಯದಲ್ಲಿ ಕೂಡ ಇವರು ಸ್ನಾತಕೋತ್ತರ ಪದವಿಯನ್ನು ಕೊಡ್ತಾರೆ. ಇವರಿಗೆ ಸಾಕಷ್ಟು ಜ್ಞಾನ ಇದೆ ವಿದ್ಯಾಭ್ಯಾಸದಲ್ಲಿ. ಅದಕ್ಕಾಗಿಯೇ ಅವರು ನಾವು ಸಾಕಷ್ಟು ಕಡೆ ನೋಡ್ತಾ ಇರ್ತೀವಿ ಮಾತನಾಡಬೇಕಾದ್ರೆ ಅವ್ರು ಎಷ್ಟು ನೀಟಾಗಿ ಮಾತಾಡ್ತಾರೆ ಮತ್ತು ಅವರ ಒಂದು ವಿಚಾರಗಳು ಹೇಳುವಂತಹ ರೀತಿ ಶೈಲಿ ಯಾವ ರೀತಿಯಾಗಿರುತ್ತೆ, ಎಂಥ ಮನುಷ್ಯನನ್ನು ಕೂಡ ಮೋಟಿವೇಟ್ ಮಾಡುತ್ತೆ ಅವರ ಒಂದು ಭಾಷಣ. ಹೀಗಾಗಿ ಇಂತಹ ಸ್ವಾಮೀಜಿಗಳೇನಿದ್ದಾರೆ ಅವರು ಈ ರೀತಿಯಾಗಿ ಈಗ ನೋವನ್ನು ಅನುಭವಿಸ್ತಾ ಇದ್ದಾರೆ. ಏನೋ ಇವರು ಏನಿದ್ದಾರೆ, ವಿದ್ಯಾಭ್ಯಾಸ ಇಷ್ಟೆಲ್ಲ ಆದಮೇಲೆ ಇವರು ಮತ್ತೆ ವಿದ್ಯಾಭ್ಯಾಸ ಮಾಡಬೇಕು ಅಂತ ಹೇಳಿ ಗವಿಮಠಕ್ಕೆ ಬಂದಿರ್ತಾರೆ. ಗವಿಮಠಕ್ಕೆ ಬಂದಾಗ ಏನಾಗುತ್ತೆ ಅಂದರೆ ಹದಿನೇಳನೇ ಒಂದು ಪೀಠಾಧಿಪತಿಗಳಾಗಿರ್ತಕ್ಕಂತಹ ಶಿವಶಾಂತವೀರ ಮಹಾಸ್ವಾಮಿಗಳೇನಿರ್ತಾರೆ ಅವರ ಕೃಪೆಯೊಂದಿಗೆ ಇವರು ಪಾತ್ರರಾಗ್ತಾರೆ. ಆ ಸ್ವಾಮೀಜಿಗಳು ಹೇಳ್ತಾರೆ, ಶಿವಶಾಂತವೀರ ಮಹಾಸ್ವಾಮೀಜಿಗಳು ಏನಿದ್ದಾರೆ ಅವರಿಗೆ ನೀನೇ ಮುಂದಿನ ಒಂದು ಉತ್ತರಾಧಿಕಾರಿ ಅನ್ನುವಂಥ ರೀತಿಯಲ್ಲಿ ಹೇಳೋ ಥರ ಆಗುತ್ತೆ. ಇವರಿಗೆ ಪರ್ವತ ದೇವರು ಅಂತ ಹೇಳಿ ಹೆಸರಿಡ್ತಾರೆ ಇವ ಸ್ವಾಮೀಜಿಯವರು, ಹದಿನೇಳನೇ ಒಂದು ಪೀಠಾಧಿಪತಿಗಳು. ಆಗ ನಾಮಕರಣ ಮಾಡಿದಾಗ ಅದು ಹಂಗೆ ಹೋಗ್ತಾ ಹೋಗ್ತಾ ಏನಾಗುತ್ತೆ ಅಂದರೆ ಉತ್ತರಾಧಿಕಾರಿ ಇವರೇ ಅಂತ ಹೇಳಿ ಎಲ್ರಿಗೂ ಕೂಡ ಘೋಷಣೆ ಮಾಡಿದಾಗ ಮುಂದೊಂದಿನ ಇವರ ಹೆಸರು ಚೇಂಜ್ ಮಾಡ್ತಾರೆ. ಅದು ಯಾವಾಗ ಅಂದರೆ ಪಟ್ಟಾಭಿಷೇಕದ ಒಂದು ನಂತರ ಅಭಿನವ ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಅಂತ ಹೇಳಿ ಇವರನ್ನು ಅಲ್ಲಿಂದ ಎಲ್ಲರೂ ಕೂಡ ಕರೀತಾ ಬರ್ತಾರೆ. ಈ ಸ್ವಾಮೀಜಿಗಳು ಈ ರೀತಿಯಾಗಿ ಬರ್ತಾರೆ. ಈಗ ಇವರು ಹದಿನೆಂಟನೇ ಪೀಠಾಧಿಪತಿ ಸ್ವಾಮೀಜಿಗಳು ಯಾರೀಗಿದ್ದಾರೆ, ಶ್ರೀ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಗಳೇನಿದ್ದಾರೆ ಅವರು ಹದಿನೆಂಟನೇ ಒಂದು ಪೀಠಾಧಿಪತಿ ಈ ಒಂದು ಗವಿಮಠಕ್ಕೆ. ಇನ್ನು ಇವರು ಎರಡು ಸಾವಿರದ ಎರಡರ ಒಂದು ಡಿಸೆಂಬರ್ ಹದಿಮೂರರಂದು ಏನಿರುತ್ತೆ ಕೊಪ್ಪಳ ಒಂದು ಜಾತ್ರೆಯಲ್ಲಿ, ಕೊಪ್ಪಳದ ಒಂದು ಶ್ರೀ ಗವಿಸಿದ್ದೇಶ್ವರ ಮಠ ಏನಿರುತ್ತೆ ಆ ಜಾತ್ರೆ ಮತ್ತು ಸಂಸ್ಥಾನದಲ್ಲಿ ಪೀಠಾಧಿಪತಿಗಳು ಯಾರಾಗಿರ್ತಾರೆ ಈ ಒಂದು ಮಠದ ಬಗ್ಗೆ ನಾವು ಸ್ವಲ್ಪ ನೋಡಿದರೆ ಅವರು ಒಂದು ಪಟ್ಟಾಭಿಷೇಕಕ್ಕೆ ಆಗ್ತಾ ಇರುತ್ತೆ. ಆ ಒಂದು ವಿಚಾರದಲ್ಲಿ ಹಳೆಯ ಸ್ವಾಮೀಜಿಗಳ ಒಂದು ಪ್ರಭಾವ ಕೂಡ ಇವ್ರ ಮೇಲೆ ಸಾಕಷ್ಟು ಇರುತ್ತೆ. ಅಂದರೆ ಅವರ ಆಶೀರ್ವಾದ ತುಂಬಾ ಇದೆ. ಹಳೆಯ ಒಂದು ಪೀಠಾಧಿಪತಿಗಳು ಯಾರಿದ್ರು, ಹದಿನೇಳು ಒಂದು ಪೀಠಾಧಿಪತಿಗಳು ಯಾರಿದ್ರು ಅವರೆಲ್ಲರ ಆಶೀರ್ವಾದ ಇವರ ಮೇಲೆ ಇರೋದಕ್ಕೆ ಇವರು ಇಷ್ಟು ಪ್ರಮಾಣದಲ್ಲಿ ಬೆಳೆದು ನಿಂತಿದ್ದಾರೆ. ಎಲ್ಲರ ಭಕ್ತರ ಒಂದು ಭಕ್ತಿಗೆ ಪಾತ್ರರಾಗಿದ್ದಾರೆ. ಅಂತಹ ಒಬ್ಬ ಸ್ವಾಮೀಜಿಗೆ ಈ ರೀತಿ ಕಣ್ಣೀರು ಸಹಿಸಲ್ಲ ಅಂತ ಅಲ್ಲಿನ ಜನರು ಮಾತಾಡ್ಕೋತಾ ಇದ್ದಾರೆ. ಇವರು ಬರೀ ಸ್ವಾಮೀಜಿಯಾಗಿ ಪ್ರವಚನ ಹೇಳೋದು ಮಾತಾಡೋದಲ್ಲ, ಇವರು ಅನೇಕ ಒಂದು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಗಳಲ್ಲಿ ಅವರನ್ನು ಅವರು ತೊಡಗಿಸ್ಕೊಂಡಿದ್ದಾರೆ. ನೋಡಿ, ಇವರು ಇವರ ಒಂದು ಮಠದಿಂದ ಮತ್ತು ಇವರ ಒಂದು ಮಠಾಧಿಪತಿಯ ಒಂದು ಅಧ್ಯಕ್ಷತೆಯಲ್ಲಿ ಅವರಿರುವಂಥ ಒಂದು ಸಮಯದಲ್ಲಿ ಎರಡು ಸಾವಿರದಲ್ಲಿ ವಿದ್ಯಾರ್ಥಿಗಳಿಗೂ ಉಚಿತವಾಗಿ ವಸತಿ ಮತ್ತು ಶಿಕ್ಷಣ ನೀಡುವಂಥ ಒಂದು ಪ್ರಸಾದದ ವ್ಯವಸ್ಥೆಯನ್ನು ಕೂಡ ಮಾಡಿರ್ತಾರೆ. ಅದಕ್ಕೋಸ್ಕರ ಎಂಟು ಕೋಟಿ ರೂಪಾಯಿಯನ್ನು ಕೂಡ ಕೊಟ್ಟಿರ್ತಾರೆ. ವಿದ್ಯಾರ್ಥಿ ನಿಲಯವನ್ನು ಸ್ಥಾಪನೆ ಮಾಡಿರ್ತಾರೆ, ವಿದ್ಯಾರ್ಥಿಗಳು ಚೆನ್ನಾಗಿರಬೇಕು ಅಂತೇಳಿ. ಇದರ ಜೊತೆಗೆ ಡಿ ಎಡ್ ಮತ್ತು ಬಿ ಎಡ್, ಅದರ ಜೊತೆಗೆ ಬಿ ಬಿ ಎಮ್ ಕಾಲೇಜುಗಳನ್ನು ಕೂಡ ಇವರು ಸ್ಥಾಪನೆ ಮಾಡ್ತಾರೆ. ಯಾಕಂದರೆ ಆ ಭಾಗದ ಒಂದು ಗ್ರಾಮೀಣ ಜನರಿಗೆ ಅನುಕೂಲ ಆಗಲಿ ಅನ್ನುವಂಥ ರೀತಿಯಲ್ಲಿ ಇವರು ಉಚಿತವಾಗಿ ಇವುಗಳನ್ನು ಮಾಡ್ತಾರೆ. ಇದರ ಜೊತೆಗೆ ವಸತಿ ಶಾಲೆಗಳನ್ನು ಸ್ಥಾಪನೆ ಮಾಡ್ತಾರೆ. ಸಿ ಬಿ ಎಸ್ ಸಿ ಒಂದು ಪಠ್ಯಕ್ರಮ ಅಂದರೆ ಸಿಲೆಬಸ್ ಇರುತ್ತೆ, ಆ ರೀತಿಯಾದ ಒಂದು ಶಾಲೆಗಳನ್ನು ಕೂಡ ಆರಂಭ ಮಾಡ್ತಾರೆ. ಅದಾದ ನಂತರ ಪೂರ್ವ ಪ್ರಾಥಮಿಕದಿಂದ ಹಿಡಿದು ಸ್ನಾತಕೋತ್ತರ ಪದವಿ ಅಂದರೆ ಎಲ್ಲಿವರೆಗೂ ಉನ್ನತ ಶಿಕ್ಷಣ ಏನಿರುತ್ತೆ ಅಲ್ಲಿವರೆಗೂ ಕೂಡ ಸಂಸ್ಥೆಗಳನ್ನು ಸ್ಥಾಪಿಸ್ತಾರೆ. ಸ್ಕೂಲು, ಕಾಲೇಜು ಎಲ್ಲ ರೀತಿಯಾದಂಥ ಒಂದು ವ್ಯವಸ್ಥೆಗಳನ್ನು ಮಾಡ್ತಾರೆ ವಿದ್ಯಾರ್ಥಿಗಳಿಗೆ, ಮಕ್ಕಳಿಗೋಸ್ಕರ. ಇನ್ನು ಇವರ ಒಂದು ಸಾಮಾಜಿಕ ಕಾರ್ಯಗಳನ್ನು ನೋಡೋದಾದ್ರೆ ನಾವು ಹಿರೇಹಳ್ಳಿ ಪುನರ್ಚೇತನ ಟ್ರಸ್ಟ್ ಏನಿದೆ ಅದು ಸ್ಥಾಪನೆಗೊಂಡಂಥ ಒಂದು ವಿಚಾರದಲ್ಲಿ ಇವರು ಜಲ ದೀಕ್ಷಾ ಎನ್ನುವಂತಹ ಒಂದು ಕಾರ್ಯಕ್ರಮದಲ್ಲಿ ಕೂಡ ತೊಡಗಿಸ್ಕೊಂಡಿರ್ತಾರೆ. ಮತ್ತು ನೀರಿಗಾಗಿ ತುಂಬ ಹೋರಾಟ ಮಾಡ್ತಾರೆ. ಆ ಭಾಗದಲ್ಲಿ ಕೆಲವೊಂದು ಭಾಗಗಳಿಗೆ ನೀರಿನ ವ್ಯವಸ್ಥೆ ಸರಿಯಾಗಿರಲ್ಲ, ಕೆರೆಗಳನ್ನು ಕಟ್ಟಿಸೋದು, ಬೇರೆ ಬೇರೆ ಒಂದು ರೀತಿಯಲ್ಲಿ ನೀರಿನ ವ್ಯವಸ್ಥೆ ಮಾಡೋದು ಅಂತ ತುಂಬ ಕೆಲಸಗಳಲ್ಲಿ ಇವರು ಓಡಾಡ್ತಿರ್ತಾರೆ. ಅವರನ್ನು ಜಲ ಋಷಿ ಅಂತಾನೆ ಕರೀತಾರೆ, ಜಲ ಋಷಿ ಅಂತಾನೆ ಖ್ಯಾತಿಯಾಗಿರುವಂಥದ್ದು ಆ ಭಾಗದಲ್ಲಿ. ನ ತ್ರಿವಿಧ ದಾಸೋಹಿ ಅಂತಾನೆ ಇವರನ್ನ ಕರೀತಾರೆ. ಅಂತಹ ಒಂದು ಸ್ವಾಮೀಜಿಯವರು ಇಷ್ಟೆಲ್ಲ ಮಾಡಿದರೂ ಕೂಡ ಇನ್ನು ಐದು ಸಾವಿರ ಮಕ್ಕಳಿಗೆ ಇವರು ವಸತಿ ಶಾಲೆಯನ್ನು ನಿರ್ಮಾಣ ಮಾಡ್ತಾರೆ, ವಿದ್ಯಾಭ್ಯಾಸವನ್ನು ಕೊಡ್ತಿದ್ದಾರೆ, ಕಟ್ಟಡಗಳನ್ನು ನಿರ್ಮಿಸಿದ್ದಾರೆ. ಇಷ್ಟೆಲ್ಲ ಮಾಡಿದರೂ ಕೂಡ ಒಂದು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇವರನ್ನು ಬೆಳಕಿನ ಕಿರಣ ಅಂತ ಹೇಳಿ ಈ ಒಂದು ಗವಿ ಮಠವನ್ನೇ ಕರೀತಾರೆ. ಬರೀ ಇವರನ್ನು ಮಾತ್ರ ಅಲ್ಲ, ಈ ಮಠ ಏನಿದೆ ಅಷ್ಟು ಜನರಿಗೆ ಇವರು ದಾಸೋಹವನ್ನು ಕೊಡ್ತಾರೆ, ಶಿಕ್ಷಣವನ್ನು ಕೊಡ್ತಾರೆ, ಉಳ್ಕೊಳ್ಳೋಕ್ಕೆ ಜಾಗವನ್ನು ಕೊಡ್ತಾರೆ. ಇಂತಹ ಸ್ವಾಮೀಜಿಗಳು, ಸಮಾಜಮುಖಿ ಸ್ವಾಮೀಜಿಗಳಿಗೆ ಯಾಕೆ ಈ ರೀತಿಯಾದಂತಹ ಒಂದು ಕಷ್ಟ ಬರೋಕ್ಕೆ ಸರ್ಕಾರ ನಡ್ಕೊಳ್ತಾ ಇದೆ ಅಂತ ಗೊತ್ತಿಲ್ಲ. ಯಾಕಂದರೆ ಈ ಒಂದು ಗವಿಮಠದ ಜಾತ್ರೆಗೇನೆ ದಕ್ಷಿಣ ಭಾರತದ ಒಂದು ಕುಂಭಮೇಳ ಅಂತ ಕರೀತಾರೆ. ಅಷ್ಟರ ಮಟ್ಟಿಗೆ ಪ್ರಸಿದ್ಧಿಯಾಗಿರುವಂಥದ್ದು. ಕೋಟ್ಯಾಂತರ ಜನ ಈ ಒಂದು ಜಾತ್ರೆಯಲ್ಲಿ ನಿಮಗೆ ಗಮನಿಸಿರುವ ಜನವರಿಯಲ್ಲಿ ನಡೆಯುತ್ತೆ ಕೊಪ್ಪಳದ ಒಂದು ಜಾತ್ರೆ. ಆ ಜಾತ್ರೆಗೆ ಸಾಕಷ್ಟು ಜನ ಬರ್ತಾರೆ. ಸುಮಾರು ಒಂದು ತಿಂಗಳುಗಳ ಕಾಲ ಆ ಜಾತ್ರೆ ನಡೆಯುತ್ತೆ. ಲಾರಿಗಟ್ಟಲೆ ರೊಟ್ಟಿಗಳನ್ನು ತಗೊಂಡು ಬಂದು ಅಲ್ಲಿ ಜಾತ್ರೆಯನ್ನು ಆಚರಿಸ್ತಾರೆ. ಅಲ್ಲಿಗೆ ಬರುವಂತಹ ಭಕ್ತರು ನಾನಾ ಊರುಗಳಿಂದ ಅವರ ಮನೆಯಿಂದ ಸ್ವಂತ ರೊಟ್ಟಿಯನ್ನು ಮಾಡಿ ಕಳಿಸ್ತಾರೆ ಈ ಜಾತ್ರೆಗೆ. ಯಾರು ಬರ್ತಾರೆ ಭಕ್ತರು ಅವರಿಗೆ ಒಂದು ಊಟದ ವ್ಯವಸ್ಥೆ ಆಗಲಿ ಅಂತ ಈ ರೀತಿಯ ಒಂದು ಭಾವೈಕ್ಯತೆಯನ್ನು ಮರೆಯುವಂತಹ ಈ ಒಂದು ಕ್ಷೇತ್ರ ಏನಿದೆ, ಒಂದು ಮಠ ಏನಿದೆ, ಅಂಥ ಮಠವನ್ನು ನಡೆಸುವಂಥ ಒಂದು ಮಠಾಧಿಪತಿಗಳು ಏನಿದೆ ಅವರಿಗೆ ಈ ರೀತಿಯಾಗಿ ಕಣ್ಣೀರು ಹಾಕಿಸ್ತಾ ಇರುವಂಥದ್ದು ನಿಜಕ್ಕೂ ಕೂಡ ಒಂದು ರೀತಿಯಲ್ಲಿ ಎಲ್ಲೋ ಒಂದು ಕಡೆ ಸರಿಯಲ್ಲ ಎನ್ನುವಂತಹ ಮಾತು. ಏನೇ ಒಂದು ಕಾರ್ಖಾನೆ ಏನಿದೆ, ಸ್ವಾಮೀಜಿಗಳು ಹೇಳಿದ್ರು ಕೇಳಿಕೊಂಡ್ರು ಇದುವರೆಗೂ ಕೂಡ ಆ ಒಂದು ಕೆಲಸ ನಿಂತಲ್ಲ. ಇದೇ ಒಂದು ವಿಚಾರವಾಗಿ ಎರಡು ಸಾವಿರದ ಇಪ್ಪತ್ತು ಫೆಬ್ರವರಿ ತಿಂಗಳು ಅಂದರೆ ಫೆಬ್ರವರಿನ ಇಪ್ಪತ್ನಾಲ್ಕರಂದು ಕೊಪ್ಪಳ ಮಠದಿಂದ ಸ್ವಾಮೀಜಿಗಳೇನಿರ್ತಾರೆ ಅವರ ನೇತೃತ್ವದಲ್ಲಿ ಬಿ ಎಸ್ ಪಿ ಎಲ್ ಒಂದು ಕಾರ್ಖಾನೆ ನಿರ್ಮಾಣವನ್ನು ಮಾಡೋದನ್ನು ವಿರೋಧ ಮಾಡ್ತೀವಿ ನಾವು ಅಂತ ಹೇಳಿ ಒಂದು ದೊಡ್ಡದಾದಂಥ ಒಂದು ಪ್ರತಿಭಟನೆಯನ್ನು ಮಾಡಿಕೊಂಡಿರ್ತಾರೆ ಇದೇ ಒಂದು ವಿಚಾರವಾಗಿ. ಈ ವೇಳೆ ಗವಿಸಿದ್ದೇಶ್ವರ ಸ್ವಾಮೀಜಿಯವರು ಏನಿರ್ತಾರೆ, ಕಾರ್ಖಾನೆಯನ್ನು ಸ್ಥಗಿತ ಮಾಡಬೇಕು ಅಂತ ಹೇಳಿ ಆದೇಶ ಅಂದರೆ ರೀತಿಯಲ್ಲಿ ಹೇಳ್ಕೊಂಡಿರ್ತಾರೆ, ಕೇಳಿಕೊಂಡಿರ್ತಾರೆ, ಬನ್ನಿ ನಾವೆಲ್ಲರೂ ಕೂಡ ಒಟ್ಟಿಗೆ ಹೊರಡೋಣ ಅಂತ ಹೇಳಿ ಇನ್ನು ಜಿಲ್ಲೆಯ ಜನಪ್ರತಿನಿಧಿಗಳಿಗೆ ಮಾತಾಡಿರ್ತಾರೆ. ಅವರು ಕೂಡ ಹೇಳಿರ್ತಾರೆ, ಓಕೆ ನಾವು ಸ್ವಾಮೀಜಿ ನೀವು ಹೇಳಿದ್ಮೇಲೆ ನಾವು ಸರಿ ಆ ರೀತಿ ನಡ್ಕೊಳ್ತೀವಿ ಅಂತ ಹೇಳಿ ಸುಮ್ಮನಾಗ್ಬಿಟ್ಟಿರ್ತಾರೆ. ಅದಾದಮೇಲೆ ಮಾರ್ಚ್ ನಾಲ್ಕನೇ ತಾರೀಕು ಸಿ ಎಂ Siddaramaiah ಅವರು ಜಿಲ್ಲಾಧಿಕಾರಿಗಳಿಗೆ ಕೂಡ ಆ ಒಂದು ಕೊಪ್ಪಳ ಜಿಲ್ಲಾಧಿಕಾರಿಗಳು ಫೋನ್ ಮಾಡಿ ಹೇಳ್ತಾರೆ, ಒಂದು ಕಾರ್ಖಾನೆ ಏನಿದು ಬಿ ಎಸ್ ಪಿ ಎಲ್ ಕಾರ್ಖಾನೆ ಏನಿದೆ ಅದನ್ನು ಸ್ಥಗಿತ ಮಾಡಲು ಒಂದು ಮೌಖಿಕವಾಗಿ ಸೂಚನೆಯನ್ನು ಕೊಟ್ಟಿರ್ತಾರೆ, ಹೇಳಿರ್ತಾರೆ, ಸುಮ್ಮನೆ ಫೋನ್ ಮಾಡಿ ಹೇಳಿರ್ತಾರೆ, ಅದನ್ನು ನೋಡ್ಕೊಳ್ಳಿ ಏನಿದೆ ಅಂತ.
ಆ ಒಂದು ಹೇಳಿಕೆ ಕೂಡ ಸೂಚನೆ ಮಾಡಿದ್ರು ಕೂಡ, ಸಿ ಎಂ ಅವರೇ ಹೇಳಿದ್ರು ಕೂಡ, ಇದುವರೆಗೂ ಕೂಡ ವಾಸ್ತವವಾಗಿ ಯಾವುದೇ ರೀತಿಯಲ್ಲಿ ಆ ಒಂದು ಕಾರ್ಖಾನೆಯ ವಿಚಾರ ಇಲ್ಲೂ ಹುಡುಗ ಕ್ಲಿಯರ್ ಆಗಿಲ್ಲ. ಇಲ್ಲಿವರೆಗೂ ಕೂಡ ಯಾವುದೇ ಕಾರಣಕ್ಕೂ ಆ ಕೆಲಸ ಮಾತ್ರ ನಿಲ್ಲಿಸಿಲ್ಲ. ಸಿ ಎಂ ಹೇಳಿದ್ರು ಕೂಡ ನಾವು ನಿಲ್ಲಿಸಲ್ಲ ಅನ್ನುವಂಥ ರೀತಿಯಲ್ಲಿ ಆ ಒಂದು ಕಾರ್ಖಾನೆಯ ಕೆಲಸಗಳು ನಡೀತಾ ಇದೆ. ಈ ಕಾರ್ಖಾನೆ ಆಗೋದ್ರಿಂದ ಏನಾಗುತ್ತೆ ಅಂದರೆ, ಆ ಭಾಗದಲ್ಲಿ ನಾನು ಈಗಾಗಲೇ ಹೇಳಿದಾಗೆ ಅನೇಕ ಧೂಳು ಮತ್ತು ವಿಷವಾಯುವಿಂದ ಏನಾಗ್ಬಿಡುತ್ತೆ ಅಂದರೆ, ದಿನ ದಿನ ಕಳೆದಂತೆ ವರ್ಷ ವರ್ಷ ಆದಂತೆ ಏನಾಗುತ್ತೆ, ಅಲ್ಲಿ ಬೆಳೆ ಸುತ್ತಮುತ್ತ ಇರುವಂತಹ ಭೂಮಿ ಅದರ ಫಲವತ್ತತೆಯನ್ನು ಕಳ್ಕೊಳ್ತಾ ಹೋಗುತ್ತೆ. ಮತ್ತು ಬೆಳೆ ಬೆಳೆಯೋದು ಕೂಡ ಸರಿಯಾಗಿ ಬೆಳೆ ಬೆಳೆಯಲ್ಲ. ಆ ಭಾಗದಲ್ಲಿ ಎಷ್ಟು ಕಷ್ಟ ಇದೆ ಅಂತ ಮೊದಲೇ ಗೊತ್ತು. ಹೀಗಿರುವಾಗ ಈ ರೀತಿಯಾದಂಥ ಕಾರ್ಖಾನೆಗಳ ಬಂದು ಮತ್ತೆ ಜನರ ಜೀವನವನ್ನು ಮತ್ತಷ್ಟು ಕಷ್ಟಕ್ಕೆ ಈಡೇರಿಸುತ್ತಲ್ಲ ಅನ್ನುವಂಥದ್ದು ಸ್ವಾಮೀಜಿಯವರ ಒಂದು ನೋವು. ಹೀಗಾಗಿ ಅವರು ಇದೇ ವಿಚಾರವಾಗಿ ಹೋರಾಟವನ್ನು ಮಾಡ್ತಾ ಇರುವಂಥ. ಇದ್ರ ಜೊತೆಗೆ ಬರೀ ಬೆಳೆ ಮಾತ್ರ ಅಲ್ಲ, ಅವರ ಆರೋಗ್ಯದ ಮೇಲೆ ಕೂಡ ಪರಿಣಾಮ ಬೀರುತ್ತೆ. ಚಿಕ್ಕ ಚಿಕ್ಕ ಮಕ್ಕಳಿರ್ತಾರೆ, ಅವ್ರ ಮೇಲೆ ಕೂಡ ಸಾಕಷ್ಟು ಆರೋಗ್ಯ ಒಂದು ದುಷ್ಪರಿಣಾಮಗಳು ಬೀರೋದ್ರಿಂದ ಇವು ಯಾವುದೇ ರೀತಿಯಾಗಿ ಈ ಒಂದು ವಿಷ ಉಗುಳುವಂತಹ ಕಾರ್ಖಾನೆಗಳು ನಮ್ಮ ಭಾಗಕ್ಕೆ ಬೇಡ ಅನ್ನುವಂಥ ರೀತಿಯಲ್ಲಿ ಸ್ವಾಮೀಜಿಗಳು ಹೋರಾಟವನ್ನು ಮಾಡ್ತಾ ಇರೋದು. ಯಾಕಂದರೆ ಈಗಾಗಲೇ ಸಾಕಷ್ಟು ಕಾರ್ಖಾನೆಗಳು ಇವೆ ನಮ್ಮ ಭಾಗದಲ್ಲಿ. ಹೀಗಿದ್ರೂ ಕೂಡ ಯಾಕೆ ಈ ರೀತಿಯಾದಂತಹ ಒಂದು ವಿಷವಾಯು ಬಿಡುವಂತಹ ಒಂದು ಕಾರ್ಖಾನೆಗಳನ್ನು ನಮ್ಮ ಭಾಗಕ್ಕೆ ಕೊಡ್ತೀರಿ, ಬೇರೆ ಕಾರ್ಖಾನೆಗಳನ್ನು ಕೊಡಿ ಅಂತೇಳಿ ಕೇಳ್ತಾ ಇದ್ದಾರೆ. ಬಟ್ ಆದರೆ ಯಾವುದೇ ಕಾರಣಕ್ಕೂ ಇದು ಬೇಡ ಅನ್ನುವಂಥ ಒಂದು ವಿಚಾರ. ಯಾಕಂದರೆ ಈ ಒಂದು ಬಿ ಎಸ್ ಪಿ ಎಲ್ ಕಾರ್ಖಾನೆ ಏನಿದೆ ಅದಕ್ಕೆ ಸುಮಾರು ಒಂಬೈನೂರ ಎಂಬತ್ತು ಎಕರೆ ಜಾಗ ಬೇಕು. ಅದಕ್ಕೋಸ್ಕರ ನೋಡಿ ಐವತ್ತು ನಾಲ್ಕು ಸಾವಿರ ಕೋಟಿ ವೆಚ್ಚದಲ್ಲಿ ಈ ಒಂದು ಕಾರ್ಖಾನೆ ನಿರ್ಮಾಣ ಆಗ್ತಾ ಇರುವಂಥ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಆದರೆ ಅದು ಡ್ಯಾಮೇಜ್ ಮಾಡುವಂಥದ್ದು ಕೂಡ ತುಂಬ ದೊಡ್ಡ ಮಟ್ಟದಲ್ಲಿ ಇರುತ್ತೆ ಆ ಒಂದು ಭಾಗದಲ್ಲಿ. ಹೀಗಾಗಿ ಕೊಪ್ಪಳ ನಗರಕ್ಕೆ ಈ ಒಂದು ಏನು ಬಂದಿದೆ ಕಾರ್ಖಾನೆ, ಇದು ನಮಗೆ ಬೇಡವೇ ಬೇಡ, ತಿರಸ್ಕಾರ ಮಾಡ್ತೀವಿ, ಬೇರೆ ಎಲ್ಲಾದರೂ ಈ ಒಂದು ಕಾರ್ಖಾನೆಗೆ ನೀವು ಜಾಗವನ್ನು ಮಾಡಿಕೊಡಿ, ನಮ್ಮ ಜಿಲ್ಲೆಯಂತೂ ಬೇಡವೇ ಬೇಡ ಅಂತ ಹೇಳಿ ಸ್ವಾಮೀಜಿಯವರು ಪಟ್ಟು ಹಿಡಿದು ಕೂತ್ಕೊಂಡಿರುವಂಥ. ಬರೀ ಕೊಪ್ಪಳ ಜಿಲ್ಲೆ ಮಾತ್ರ ಅಲ್ಲ, ನಮ್ಮ ಉತ್ತರ ಕರ್ನಾಟಕದ ಭಾಗದಲ್ಲಿರುವಂಥ ಎಲ್ಲ ಜಿಲ್ಲೆಗಳಿಗೂ ಕೂಡ ಈ ರೀತಿಯಾದಂಥ ಒಂದು ಕಾರ್ಖಾನೆಗಳನ್ನು ನೀವು ಯಾಕೆ ಕೊಡ್ತೀರಿ ಅಂತ ಕೆಲವೊಂದು ರಾಜಕೀಯ ನಾಯಕರು ಕೂಡ ಆ ವಿಧಾನಸಭೆಯಲ್ಲಿ ಚರ್ಚೆಯನ್ನು ಕೂಡ ಮಾಡಿದರು. ಏನದು ಅಧಿವೇಶನ ನಡೀತಾ ಇರುತ್ತೆ ಆ ಸಮಯದಲ್ಲಿ ಕೂಡ ಈ ಒಂದು ಮಾತು ಕೇಳಿ ಬಂದಿತ್ತು. ಮತ್ತು ಈ ಸ್ವಾಮೀಜಿಗಳು ಬೇಡಿಕೊಂಡಿದ್ದಂತಂದರೆ ಕೇಳ್ಕೊಂಡಿದ್ದಂಥ ಒಂದು ರೀತಿ, ಅವರು ಕಣ್ಣೀರು ಹಾಕಿದಂಥ ರೀತಿಯ ಬಗ್ಗೆ ಕೂಡ ಸದನದಲ್ಲಿ ಚರ್ಚೆ ಆಗಿತ್ತು. ನಮ್ಮ ಒಂದು ಸ್ವಾಮೀಜಿಗಳ ಕೈಯಲ್ಲಿ ಕಣ್ಣೀರು ಹಾಕಿಸ್ತಾ ಇದ್ದರೆ ನೀವು ಸರಿಯಲ್ಲ ಅನ್ನುವಂಥ ರೀತಿಯಲ್ಲಿ ಈ ರೀತಿಯಾಗಿ ಈ ಒಂದು ಕಾರ್ಖಾನೆಯಿಂದ ಕೆಟ್ಟದಾಗುತ್ತೆ ಅಂತ ಗೊತ್ತಿದ್ರು ಕೂಡ ನಾವು ಯಾಕೆ ಇದನ್ನು ಒಪ್ಕೋಬೇಕು ಅಂತ ಹೇಳಿ ಸ್ವಾಮೀಜಿಯವರು ಫೆಬ್ರವರಿ ಏನಿತ್ತು ಆ ತಿಂಗಳಿಂದ ಕೂಡ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇದುವರೆಗೂ ಕೂಡ ಆ ಒಂದು ಸಮಸ್ಯೆ ಇನ್ನೂ ಕೂಡ ಬಗೆಹರಿದಿಲ್ಲ. ಹೀಗಾಗಿ ಅವರು ಕಣ್ಣೀರು ಹಾಕಿದ್ರು ಕೂಡ ಹಿಂದೆ ಕಣ್ಣೀರು ಈಗಲೂ ಕೂಡ ಅದು ವಿಚಾರದಲ್ಲಿ ಅವರು ಈಗ ಮೌನವಾದಂಥ ಒಂದು ಕಣ್ಣೀರನ್ನು ಹಾಕ್ತಾ ಇದ್ದಾರೆ. ಅದು ಯಾವ ರೀತಿ ಅಂದರೆ, ನಾನು ವಾರದಲ್ಲಿ ಆರು ದಿನಗಳ ಕಾಲ ಯಾರ ಜೊತೆನೂ ಮಾತಾಡಲ್ಲ, ಈ ಒಂದು ನಿರ್ಧಾರವನ್ನು ಮಾಡಿಬಿಟ್ಟಿದ್ದಾರೆ. ಏನಾದರೂ ಈ ಒಂದು ಕಾರ್ಖಾನೆ ಬಂದರೆ ಸಾಕಷ್ಟು ಜನರು ತಮ್ಮ ಪ್ರಾಣವನ್ನು ಕೂಡ ಕಳೆದುಕೊಳ್ಳುವಂಥ ಒಂದು ಪರಿಸ್ಥಿತಿ ಎದುರಾಗುತ್ತೆ ಇಂತಹ ಒಂದು ಕಾರ್ಖಾನೆಗಳಿಂದ. ಹೀಗಾಗಿ ಈ ಒಂದು ಕಾರ್ಖಾನೆ ಬೇಡ ಅಂತ ಹೇಳಿ ಗವಿಮಠದ ಗವಿಸಿದ್ದೇಶ್ವರ ಸ್ವಾಮೀಜಿಗಳು ಈಗ ಮೌನವಾದಂಥ ಒಂದು ಅನುಷ್ಠಾನದ ಒಂದು ಮೊರೆ ಹೋಗ್ಬಿಟ್ಟಿದ್ದಾರೆ. ಈ ಒಂದು ಮೌನವಾದ ವ್ರತದಿಂದ ಸಹಜವಾಗಿಯೇ ಭಕ್ತರಲ್ಲಿ ಈಗ ಆತಂಕ ಹೆಚ್ಚಾಗ್ತಾ ಇದೆ. ಯಾಕೆ ಸ್ವಾಮೀಜಿಗಳು ಈ ರೀತಿಯಾದ ಒಂದು ನಿರ್ಧಾರವನ್ನು ತೆಗೆದುಕೊಂಡರು? ಯಾಕಂದರೆ ಅಲ್ಲಿನ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಎಲ್ಲರೂ ಕೂಡ ಯಾರೇ ಒಂದು ಸರಿಯಾದ ರೀತಿಯಲ್ಲಿ ಸ್ಪಂದನೆ ಮಾಡದೇ ಇರೋದ್ರಿಂದ ಹೀಗಾಗಿ ಸ್ವಾಮೀಜಿಗಳು ಈ ರೀತಿಯಾಗಿ ಮೊರೆ ಹೋಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸ್ವಾಮೀಜಿಯವರ ಈ ಒಂದು ನಡೆ, ಈ ಒಂದು ನಿರ್ಧಾರ ನಿಜಕ್ಕೂ ಕೂಡ ಎಲ್ಲರಿಗೂ ಕೂಡ ನೋವನ್ನು ಉಂಟು ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಸ್ವಾಮೀಜಿಯವರ ಒಂದು ಬೇಡಿಕೆಗೆ ಸರ್ಕಾರ ಏನಾದರೂ ಸರಿಯಾದ ರೀತಿಯಲ್ಲಿ ಸ್ಪಂದಿಸುತ್ತಾ, ಕಾರ್ಖಾನೆಯನ್ನು ಮಾಡೋದನ್ನು ನಿಲ್ಲಿಸುತ್ತಾ ಅನ್ನುವಂಥದ್ದನ್ನು ಕಾದು ನೋಡಬೇಕು. ಇದಿಷ್ಟು ಇದಕ್ಕೆ ಸಂಬಂಧಪಟ್ಟಂತಹ ವಿಚಾರ. ನೋಡ್ತಾ ಇರಿ ಫ್ರೀಡಮ್ ಟಿವಿ, ಇದು ಜನಸಾಮಾನ್ಯರ ಶಕ್ತಿ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.